ನಮ್ಮ ಮುಖಂಡರುಗಳಿಗೆ ನಮಸ್ಕರಿಸ್ತಾ, ವಿಶೇಷವಾಗಿ ಇಲ್ಲಿ ಬಂದಿರತಕ್ಕಂಥ ಪೋಷಕರಿಗೆ ಅವತ್ತು ಮಾತು ಕೊಟ್ಟಿದ್ದೆ. ರೋಸ್ ಪಬ್ಲಿಕ್ ಶಾಲೆ ಉದ್ಘಾಟನೆ ದಿವಸ ಬಂದಾಗ ಸರಿಸುಮಾರು 20 ಮಕ್ಕಳಿಗೆ ನಾನು ಉಚಿತವಾಗಿ ಅಡ್ಮಿಷನ್ ಕೊಡಿಸ್ತೀನಿ ಅಂತ ಹೇಳಿದ್ದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಮ ಯುವ ಮುಖಂಡರಾದ ಭರತ್ ಸರ್ ಅವರು, ಮತ್ತು ನಮ್ಮ ಜಕಾಸ್ ಗ್ರೂಪ್ನ ಚೇರ್ಮನ್ಗಳಾದಂಥ ನಮ್ಮ ಪೆದ್ದನವರು, ಮತ್ತು ಗ್ರಾಮ ಪಂಚಾಯತ್ ಸದಸ್ಯರಾದಂಥ ನಮ್ಮ ಕೃಷ್ಣಮೂರ್ತಿ ಅಣ್ಣನವರು, ಮತ್ತೊಬ್ಬರು ಹಿರಿಯರು ನಮ್ಮ ಶ್ರೇಯಾಭಿಲಾಷಿಗಳಾದಂಥ ನಮ್ಮ ಚಲಪತಣ್ಣನವರು, ಈ ರೀತಿ ಎಲ್ಲರೂ ಸೇರಿ ಇವತ್ತು ಬರಬೇಕು, ಇವತ್ತು ಆ ಕಾರ್ಯಕ್ರಮವನ್ನು ಒಂದು ಉದ್ಘಾಟನೆ ಮಾಡಬೇಕು ಅನ್ನೋದು ಇದಕ್ಕೆ ಇವತ್ತು ಬಂದಿದ್ದೀರಿ. ಆ 20 ಮಕ್ಕಳಿಗೆ ನಮ್ಮ RK foundation ಕಡೆಯಿಂದ ಏನೊಂದು ಉಚಿತವಾದ ವಿದ್ಯಾಭ್ಯಾಸವನ್ನು ಕೊಡಿಸ್ತೀನಿ ಅಂತ ಮಾತು ಕೊಟ್ಟಿತ್ತು. ಆ ಮಾತಿನಂತೆ ಇಂದು ಬಂದು ನಮ್ಮ ಶಾಲೆಯವರಿಗೆ ಒಂದು ಅಡ್ಮಿಷನ್ ಫೀಸ್ ಏನೈತೆ ಅದರಲ್ಲಿ ಒಂದು ಶೇಕಡವಾರು ಒಂದು ಭಾಗ ಕೊಡ್ತಾ ಇದ್ದೀರಿ. ಸೊ ನಾನು ನಮ್ಮ ರೋಸ್ ಪಬ್ಲಿಕ್ ಸ್ಕೂಲ್ನ ಟೀಚರ್ಸ್ಗೆ I should thank you very lot, ma'am, giving for this opportunity. Cash ಕೊಡು. ಆ ಒಂದು ಮಗು ಪ್ರತಿ ವರ್ಷ ಈ ಶಾಲೆಯಲ್ಲಿ ಓದಿದಾಗ ಉತ್ತಮವಾದ ರೀತಿಯಲ್ಲಿ ವಿದ್ಯಾಭ್ಯಾಸದಲ್ಲಿ ತೊಡಗಿ ಒಳ್ಳೆಯ ಸಂಸ್ಕಾರವನ್ನ ನಮ್ಮ ಈ ರೋಸ್ ಇಂಟರ್ನ್ಯಾಷನಲ್ ಕೊಟ್ಟಾಗ ಬಹಳ ಖುಷಿ ಆಗತ್ತೆ ನನಗೆ. ಆ ಒಂದು ಖುಷಿಗೋಸ್ಕರ ಕೆಲಸ ಮಾಡ್ತಾ ಇದ್ದೀನಿ. ನನ್ನ ತಾಯಂದ್ರಲ್ಲಿ ಪ್ರಾರ್ಥಿಸ್ಕೊಳ್ತಾ ಇದ್ದೀನಿ, ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಕ್ಕೆ ತಾವು ಮಾರ್ಗದರ್ಶಕ ಆಗಿರ್ಬೇಕಂತೇಳಿ ನಾನು ಕೋರ್ಕೊಳ್ತಾ ಇದ್ದೀನಿ.
ಅವರು MLA ಆಗಕ್ಕೆ ಮುಂಚೆನೇ ಇಷ್ಟು ಮಾಡ್ತಾ ಇದ್ದಾರೆ ಅಂದರೆ MLA ಆದರೆ ಇನ್ನು ಎಷ್ಟು ಮಾಡ್ಬೋದು. ದಯವಿಟ್ಟು ಎಲ್ಲರೂ ಇದನ್ನು ಗಮನಕ್ಕಿಟ್ಕೊಂಡು ಅವ್ರನ್ನ MLA ಮಾಡಬೇಕಂತ ವಿನಂತಿ.
ನನ್ನ ಹೆಸರು ಭವಾನಿ ಅಂತ. ಇಷ್ಟು ಜನಕ್ಕೆ ಇಷ್ಟು ಸಹಾಯ ಮಾಡ್ತಿದ್ದಾರಂತೆ Mohan Krishna ಸರ್ ಜಾಸ್ತಿ ಗ್ರೇಟ್ ಅವರು. ಸೊ ಇನ್ನ ಮುಂದೆ ಇನ್ನೂ ಜಾಸ್ತಿ ಹೆಲ್ಪ್ ಮಾಡಬೇಕು, ಇನ್ನು ಮಕ್ಕಳಿಗಿಂತ ಮಕ್ಕಳಿಗೆಲ್ಲ ಹೆಲ್ಪ್ ಮಾಡಬೇಕಂತ ಮನಸ್ಫೂರ್ತಿಯಾಗಿ ಹೇಳ್ತಿದ್ದೀನಿ ಸರ್.
ಏನು ಮಾಡಿದ್ದಾರೆ ಈಗ?
ಕೊಡ್ತಿದ್ದಾರೆ, ಒಳ್ಳೆ ಎಜುಕೇಷನ್ ಕೊಡ್ತಿದ್ದಾರೆ, ಒಳ್ಳೆ ಮಕ್ಕಳನ್ನ ಬಡ ಮಕ್ಕಳನ್ನ ತಗೊಂಡು ಎಜುಕೇಷನ್ ಚೆನ್ನಾಗಿ ಕೊಡ್ತಿದ್ದಾರೆ. ಸೊ ಹಿಂಗೆ ಇನ್ನ ಮುಂದೆ ಹಿಂಗೆ ಮಾಡಬೇಕು, ಇನ್ನ ಮಕ್ಕಳನ್ನ ತಗೊಂಡು ಇನ್ನ ಮುಂದೆ ಜಾಸ್ತಿ ಮಾಡಬೇಕು ಅಂತ ಹೇಳ್ತಿದ್ದೀನಿ ಸರ್.
ನಲ್ಲಿಯಿಂದ ಸಮಾಜ ಸೇವಕರಾದ ಮೋಹನ್ ಕೃಷ್ಣರವ್ರಿಗೆ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಯಾಕಂದರೆ ಮಕ್ಕಳಿಗೆಲ್ಲ ಫ್ರೀ ಎಜುಕೇಷನ್ ಕೊಡಿಸ್ತಿದ್ದಾರೆ. ಬಡ ಮಕ್ಕಳು ಇರ್ತವೆ ನಾವೆಲ್ಲ, ಇವ್ರಿಗೆಲ್ಲ ಫ್ರೀಯಾಗಿ ಎಜುಕೇಷನ್ ಕೊಡ್ತಾ ಇದ್ದಾರೆ. ಅವ್ರಿಗೆ ಧನ್ಯವಾದಗಳನ್ನ ಕೋರ್ತಾ ಇದ್ದೀನಿ.
ಯಾವ ಥರ ಎಜುಕೇಶನ್ ಕೊಡ್ತಾ ಇದ್ದಾರೆ ಸರ್ ನಿಮ್ಮ ಮಗುಗೆ?
ನಮಗೂ ಫಸ್ಟ್ ಸ್ಟ್ಯಾಂಡರ್ಡ್ ಎಜುಕೇಷನ್ ಕೊಡ್ತಾ ಇದ್ದಾರೆ, ಅದು ಫ್ರೀಯಾಗಿ ಕೊಡ್ತಾ ಇದ್ದಾರೆ.
ಒಂದು ವರ್ಷ ಫೀಸ್ ನಿಮ್ಗೆ ಕಟ್ಟಿದ್ದಾರೆ?
ಹೌದು, ಒಂದು ನಾವು ಕಟ್ಟಿಲ್ಲ, ಏನೂ ಕಟ್ಟಿಲ್ಲ, ಅವರೇ ಹೌದು, ಬುಕ್ಸು ಬ್ಯಾಗ್ಸು ಎಲ್ಲ ಅವರೇ.
ಎಲ್ಲ ಅವರೇ ಮಾಡಿ.
Thank you ಅಂತ ಹೇಳ್ತಾ ಇದ್ದೀನಿ.
ನಮ್ಮ Mohan Krishna sir ಏನಿದ್ದಾರೆ ಸಮಾಜ ಸೇವಾ ಇಡೀ ಒಂದು 5 ವರ್ಷದಿಂದ ಮಾಡ್ತಾ ಇದ್ದಾರೆ. 5 ವರ್ಷ ಹೆಂಗಿದೆ ಅಂದರೆ ಗೌರ್ಮೆಂಟ್ ಸ್ಕೂಲ್ಗೆ, ಪ್ರೈವೇಟ್ ಸ್ಕೂಲ್ಗೆ ಬುಕ್ಸು, ಅವ್ರಿಗೆ ಒಂದು ಹಬ್ಬಕ್ಕೆ ಏನಾದರೂ ವ್ಯವಸ್ಥೆಗಳು ಎಲ್ಲ ಚೆನ್ನಾಗಿ ಮಾಡ್ತಾಯಿದ್ದಾರೆ. Good job, good work, hard work. Next ನಮ್ಮ upcoming MLA Mohan Krishna sir ಇಷ್ಟೊಂದು ಮಾಡ್ತಾಯಿದ್ದಾರೆ ಅಂದರೆ ತುಂಬ ಜನಗೆ ತುಂಬ ಹೆಲ್ಪ್ ಆಗ್ತಾಯಿದೆ. ಬಡವ್ರಿಗೆ, ಮೇ ಬಿ ಬಡವ್ರಿಗೆ ಜಾಸ್ತಿ ಹೆಲ್ಪ್ ಮಾಡ್ತಾ ಇರೋದು Mohan Krishna sir ಅವರು. ಮೇ ಬಿ 2500 ಬುಕ್ಸೇನೋ ಸಪ್ಲೈ ಮಾಡ್ತಾರೆ ಎಲ್ಲ ಸ್ಕೂಲ್ಗೆ ಗೌರ್ಮೆಂಟ್ ನಮ್ಮ ತಾಲೂಕಿಲ್ಲ.
ಸರ್, ಈಗ ನಿಮ್ಮ ಮಗುಗೆ ಏನು ಮಾಡಿದ್ದಾರೆ?
2,12,000.
ನಿಮ್ಮ ಮಗು
ಫಸ್ಟ್ I think ನೋಡಿ, ಈ ವಯಸ್ಸಿಗೆ ಪ್ರೊಆಕ್ಟಿವ್ ಇದೆ. ಆಮೇಲೆ ಆ ಮಕ್ಕಳ ಜೊತೆ ಬೆರೆತ್ಕೊಳ್ಳೋದು, ಮಕ್ಕಳ ಜೊತೆ ಬೆರೆಯೋದು, ಈ ವಯಸ್ಸಿಗೆ ನಂಗೆ thanks ಹೇಳ್ತಿದ್ದಾಳಂದ್ರೆ it's a great, have a bright future ಮಾ. Thank you.
ಇದು ಕ್ಯಾಮ್ರಾಮನ್ ಕ್ಯಾಮ್ರಾಗಳು ಆಪ್ರೇಟ್ ಆಗ್ತಾ ಇಲ್ಲ. ಕಲ್ಲುಗಳು ನಾಟಿಗಳು ತಂದು.